ರೀ, ಈಗ ಹೆಂಗದಿರಿ? ಹಾಂ, ಜ್ವರ ಏನಿಲ್ಲ, ಈಗ ಹಂಗೆ ಅನ್ಸಕತ್ತೈತಾ? ಹ್ಮ್ ಹೆದರ್ಕಿ ಹೆದರ್ಕಿ. ಹಾಂ.
ಇಲ್ಲ ಗೌರಿ, ಆ ಥರ ಏನಿಲ್ಲ. ನಿನ್ನೆ ಸ್ವಲ್ಪ ಹೆದ್ರ ಬಿಟ್ನಿ ಜಾಸ್ತಿ. ಒಬ್ಬಾನೇ ನಡ್ಕೊಂಡ್ ಬರಕತ್ತಿದ್ನಲ್ಲ, ಹಾಗೆ ಭೀಮಣ್ಣ ಸಿಕ್ಕದ. ಹಿಂಗೆ ಮಾತಾಡ್ತಿದ್ವಿ, ಒಂಥರ ಭಯಂಕರ ಅಳು. ನನ್ನನ್ನು ಕಾಪಾಡ್ರಿ, ನನ್ನನ್ನು ಇಲ್ಲಿಂದ ಬಿಡಿಸ್ರಿ, ನನಗೆ ಬಂಧನ ಮಾಡಿಬಿಟ್ಟಿದಾರ, ನನ್ನನ್ನು ಬಿಡಿಸ್ರಿ ಬಿಡಿಸ್ರಿ ಅಂತ ಕೂಗಕತ್ತಿತ್ತಪ್ಪ ದೆವ್ವ. ಯಾವ ಹೆಣ್ಣು ದೆವ್ವ ಇರ್ಬೇಕದು, ಹಾಗೆ ಇತ್ತು ಧ್ವನಿ. ಅವ್ವ, ನನ್ನ ಕೈ ಕಾಲೆಲ್ಲ ಥರ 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 ಅಂತ ನಡ್ಕೊ ಹೋಗ್ಬಿಟ್ಟವು ನೋಡ. ಅಲ್ಲಿಂದ ಕಿತ್ಕೊಂಡು ಓಡ್ ಬಂದಿನಿ ನೋಡ, ಅದಕ್ಕೆ ಅದಕ್ಕೆ ಜ್ವರ ಬಂತಿರ್ಬೇಕು. ಹೆದ್ರ ಬಿಟ್ನಿ ಭಾಳ. ನನ್ನ ಜೀವನದಲ್ಲ ಈ ಥರ ನನಗೆ ಅನುಭವ ಆಗಿಲ್ಲ ಬಿಡ.
ಹೌದಾ, ಹಂಗನಕತ್ತಿತ್ತ ಅದು? ಅಯ್ಯೋ ಅಲ್ರಿ, ಯಾವುದೋ ಮರಕ್ಕೆ ಆತ್ಮನ ಬಂಧನ ಮಾಡಿದಾರೋ ಏನೋ ಗೊತ್ತಿಲ್ಲಲ್ಲ, ಅದಕ್ಕೆ ಇರ್ಬೇಕು ಹಂಗೆ ಕೂಗ್ತಾ ಇತ್ತದು.
ಏನಿದ್ರು ಇರ್ಬೋದು, ಯಾರಿಗ್ ಗೊತ್ತು ಸುಡುಗಾಡು. ಜನ ಏನೇನು ಮಾಡ್ತಾರೋ ಏನು ಗೊತ್ತಿಲ್ಲ. ಈ ಮಾಟ ಮಂತ್ರ ಅದು ಇದು ಅನ್ನೋದು ಭಾಳ ಆಗ್ಬಿಟ್ಟೈತಿ. ಆ ರೋಡಲ್ಲಿ ಯಾವತ್ತೂ ಯಾರಿಗೂ ಏನು ತೊಂದರೆ ಆಗಿಲ್ಲ. ಭೀಮಣ್ಣನೇ ಹೇಳ್ತಾನ, ಅವ್ರ ಹೊಲ ಅಲ್ಲೇ ಇತ್ತಲ್ಲ, ಮತ್ತೆ ಇಷ್ಟು ವರ್ಷದಿಂದ ನಾ ಹೊಲ ಕಾಯಕತ್ತೀನಿ, ನಂಗೆ ಈ ಥರ ಏನು ಕೇಳಲಿಲ್ಲಪ್ಪ, ಇದೇ ಫಸ್ಟ್ ಕೇಳಿದ್ದು ಅನ್ನಕತ್ತಿದ್ದವ. ನಂಗೆ ಅನ್ಸೋ ಮಟ್ಟಿಗೆ ಏನೋ ಯಾರೋ ಏನೋ ಮಾಡಿ ಹೋಗಿದಾರೇನೋ ಅಲ್ಲಿ.
ಏನೇನಪ್ಪ ನೋಡ್ರಿ, ನೀವು ಎರಡು ದಿನ ಈಗ ಹೋಟೆಲಿಗೆ ಹೋಗೋದು ಬೇಡ, ಎಂಥದಕ್ಕೂ ಹೋಗೋದು ಬೇಡ, ಮುಚ್ಚಿಬಿಡ್ರಿ ಹೋಟೆಲ್. ಸುಮ್ಮನೆ ಮನೇಲಿ ಒಂದು ಎರಡು ದಿವಸ ರೆಸ್ಟ್ ಮಾಡ್ರಿ.
ಹಂಗಂದ್ರೆ ಹೆಂಗೆ ಬಿಸ್ನೆಸ್ ಅದು? ಆ, ಹಂಗೆ ಮುಚ್ಕೊಂಡು ಕುಂತ್ರೆ ಹೆಂಗೆ? ಎಷ್ಟು ದೊಡ್ಡ ಲಾಸ್ ಆಗೈತೆ ಗೊತ್ತಾ? ಆ, ನಾ ಹೋಗ್ತೀನಪ್ಪ.
ನೀನು ಹೋಗೋದು ಬೇಡ, ಹಾಂ ಸುಮ್ಮನೆ ಶಂಕರ.
ಯವ್ವ, ನನ್ನ ಬಿಸ್ನೆಸ್ ಲಾಸ್ ಆಕೈತಿ. ಆ ಎಷ್ಟೊಂದು ರೇಷನ್, ಎಷ್ಟೊಂದು ಕಾಯಿಪಲ್ಯ ಎಲ್ಲ ತರಿಸಿಟ್ಟಿನಿ. ಆ, ಅದೆಲ್ಲ ಕೊಳ್ತು ಹೋಗಂಗಿಲ್ಲ, ಸುಮ್ಮನೆ ಇರ.
ಅಯ್ಯ, ನಿಂಗೆ ಹೋಗಬೇಡ ಅಂದೆ, ಆದ್ರೆ ಹೋಟೆಲ್ ಮುಚ್ಚ ಅಂತ ಹೇಳಿದ್ನಿ. ನಿಮ್ಮ ಅಣ್ಣ ಕಳ್ಸಿನ್ ತಗೋ, ಇವತ್ತೊಂದ್ ದಿವಸ ಅವ್ನು ನೋಡ್ಕೊಂತಾನ, ನಾಳೆ ಅಥವಾ ನಾಡ್ದು ಹೋಗುವಂತಿ. ಏನ್ ನಿನ್ನೆ ಯಾವ ಥರ ಮಾಡಾಕತ್ತಿದ್ಯಪ್ಪ, ನನ್ನ ಕೈ ಕಾಲೇ ನಡಗ್ ಬಂದ್ವು. ಹಾ ನೋಡಪ್ಪ, ಹೋಟೆಲ್ ಎಂಟು ಒಂಬತ್ತು ಅಂದ್ರೆ ಮುಚ್ಚಿಬಿಡಪ್ಪ ಸಾಕು. ನೀನು ಹತ್ತು ಹನ್ನೊಂದು ಗಂಟೆ ತನಕ ಓಪನ್ ಇಟ್ಕೊಂಡು ಆ ರಾತ್ರಿಲಿ ಬೈಕ್ ಓಡಿಸ್ಕೊಂಡ್ ಬರೋದು ಬೇಕಾಗಿಲ್ಲ. ನಮ್ಮ ಊರಲ್ಲಿ ಹತ್ತು ಗಂಟೆ ಅಂದ್ರೆ ಎಲ್ಲರ ಮನೆ ಲೈಟ್ ಬಂದಾಗಿರ್ತೈತಿ, ಎಲ್ರು ಮಕ್ಕೊಂಡಿರ್ತಾರೆ, ಯಾರು ರೋಡಲ್ಲಿ ಓಡಾಡೋದಿಲ್ಲ ಮೊದ್ಲಿನ ಥರ. ಅರ್ಥ ಆಯ್ತಾ?
ಏ, ಹಂಗೆ ಆಗಂಗಿಲ್ಲ ಬೇ, ನೀ ಹೇಳ್ದಂಗೆಲ್ಲ ಆಗಂಗಿಲ್ಲ. ಎಲ್ಲ ಜನ ಎಲ್ಲ ಬರ್ತಾ ಇರ್ತಾರೆ ಹತ್ತು ಗಂಟೆವರೆಗೂ, ಹೆಂಗೆ ಮುಚ್ಚಂತಿ? ನಾನು ಆಯ್ತು ತಗೋ, ನಾನು ಬೇಗ ಬರ್ತಿ. ಹುಡುಗರಿಗೆ ಹೇಳ್ತೀನಿ ತಗೋ, ನೀ ಏನು ಚಿಂತೆ ಮಾಡಬೇಡ. ಇವತ್ತು ಅಣ್ಣ ಹೋಗ್ಯಾನೇನ, ಆಯ್ತು ನಾಳೆ ನಾನೇ ಹೋಗ್ತೀನಿ ತಗೋ.
ಹ್ಮ್ ಆತ. ಜ್ವರ ಏನಾರು ಕಮ್ಮಿ ಆಗ್ಯಾವೇನ? ಇಲ್ಲಾಂದ್ರೆ ದವಾಖಾನೆಗಾರು ಹೋಗ್ಬಾ.
ಇಲ್ಲ, ಜ್ವರ ಏನಿಲ್ಲ, ಓಡ್ ಬಂದು ಹೊಡ್ತಕ್ಕೆ ಒಂಚೂರು ಮೈಕೈ ನೋವು ಎದ್ಯಾವ. ಇಲ್ಲೇ ಪೇನ್ ಕಿಲ್ಲರ್ ಐತೆ ನನ್ನ ಹತ್ರ, ಅದನ್ನೇ ತೊಗೊತೀನಿ. ಏನಿಲ್ಲ, ದವಾಖಾನೆಗೆ ಏನು ಹೋಗೋದಿಲ್ಲ.
ಹ್ಮ್ ಆತಪ್ಪ, ಆರಾಮ್ ಮಾಡು. ರೀ, ಟೈಮ್ ಆಗಲೇ ಹತ್ತು ಗಂಟೆ ಆತು, ಇನ್ನೂ ಚಾ ಇಲ್ಲ ನಾಷ್ಟ ಇಲ್ಲ ನಿಮ್ದು. ರಾತ್ರಿಗೂ ಉಂಡಿದ್ರೋ ಏನೋ ಗೊತ್ತಿಲ್ಲ, ಹೋಟೆಲಲ್ಲಿ ಬಂದ್ರಿ ಮಕ್ಕೊಂಬಿಟ್ರಿ ಚಳಿ ಚಳಿ ಅಂತ ಹೇಳ್ಕೊಂಡು. ಹೋಗ್ರಿ, ಹೊಟ್ಟೆ ಹಸುವಾಗಂಗಿಲ್ಲ ನಿಮಗೆ?
ಹಲ್ ತಿಕ್ರಿ, ಜಳಕ ಮಾಡೋದ್ರ ಜಳಕ ಮಾಡ್ರಿ, ಬಿಸಿನೀರೆಲ್ಲ ಕಾಯ ಕಾದವಲ್ಲಿ. ನಾನು ಇದು ನಾಷ್ಟ ಮಾಡಿಬಿಡ್ತೀನಿ, ರೆಡಿ ಐತಿ. ಇನ್ನೊಂಚೂರು ಅವಲಕ್ಕಿ ಮಾಡಿದೆ, ಬಿಸಿ ಮಾಡ್ತೀನಿ, ಹೋಗಿ ನೀವು ಇದು ಮಾಡ್ಕೊಂಬರ್ರಿ. ಹಾಂ, ಆಮೇಲೆ ನಾಷ್ಟ ಮಾಡಿ ಗುಳಿಗೆ ತಿಂದೆ ರೆಸ್ಟ್ ಮಾಡುವಂತ್ರಿ.
ಹೌದು, ನಾನು ರಾತ್ರಿ ಉಂಡಿರ್ಲಿಲ್ಲ, ಮನೆಗೆ ಬಂದು ಉಂಡ್ರಾತಂತ ತಿಳ್ಕೊಂಡು ಸುಮ್ಮನೆ ಆದೆ. ಹೊಟ್ಟೆ ಜಗ್ಗ ಹಸಿ ಆಗತೈತಿ. ನಾನು ಜಳಕಾನೆ ಮಾಡಿ ಬಂದ್ಬಿಡ್ತೀನಿ, ನೀ ಇದು ಮಾಡು ಹೋಗು.
ಆತಾತು, ಹೋಗಿ ಬಿಸಿನೀರೆಲ್ಲ ಐತಿ, ಇದು ಬಕೆಟಲ್ಲಿ ಹಾಕಿಟ್ಟಿನಿ, ಹೋಗಿ ಜಳಕ ಮಾಡಿಬಿಡ್ರಿ.
ಹ್ಞೂ ಆತು, ಒಂಚೂರು ಟವಲ್ ತಂದು ಕೊಡು.
ಆತು, ತಗೊಂಬರ್ತೀನಿ ಹೋಗಿ. ಅಲ್ಲ, ಅದು ಯಾರಿರ್ಬೋದು, ಯಾರು ಏನಪ್ಪ ಬಿಡಿಸಿ ಕಾಪಾಡಿ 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 ಅಂತಿತ್ತು ಪಾಪ. ಇವ್ರು ಹೇಳೋದು ನೋಡ್ರಿ ನಂಗೆ ಪಾಪ ಅನ್ಸಕತ್ತೈತಿ. ಯಾರೇನಪ್ಪ, ಹೋಗ್ಲಿ ಬಿಡು. ಅಕ್ಕಳೇ ಯಾರದು? ನಮ್ ನಕ್ಷತ್ರ ಪುಟ್ಟಿ ಕುಂತಾಳೆ, ಕುಂತಿದ್ದಾಳೆ ಅವಳು, ಆರು ಬಂಗಾರಿ. ಅಲ್ಲಲ್ಲ, ನಗು ಬರ ಬರ್ತೈತೆ ನಿಮಗ? ಕುಂತ್ರಿ, ಇನ್ನೊರು ದಿವಸ ಹೋದ್ರೆ ನಡೀತೀರಿ ಅಲ್ಲ? ಬಂಗಾರಿ, ನನ್ ಜಾಣ ಬಂಗಾರಿ ನಕ್ಷತ್ರ ಪುಟ್ಟಿ ಅದ.
ಅಲ್ಲಲ್ಲ, ನನ್ನ ಮಗಳು ಕುಂತಾಳ?
ಹ್ಞೂನ್ರಿ, ಮೊನ್ನೆಯಿಂದ ಕುಂದ್ರಕತ್ತಾಳ, ಆದ್ರೂ ಹಿಡ್ಕೊಂಡಿನಿ ಎಲ್ಲಿ ಬಿದ್ದಾಳ ಅಂತ ಹೇಳ್ಕೊಂಡೆ. ಈಗಿನ ಮಕ್ಳು ಬಿಡ್ರಿ, ಲಘು ಲಘು ಬೆಳೆದು ಬಿಡ್ತಾರ, ಹಂಗೆ ತೆಂಗಿನ ಮರ ಸುರ್ರನೆ ಬೆಳೆದಂಗ.
ಹೌದೌದು. ನಕ್ಷತ್ರ ಆರು ಮಗಳದ ಕುಂತೀರಿ ನೀವ, ಅವಾಗಿಂದ ಕುಳ್ಳೋಕ್ ಸ್ಟಾರ್ಟ್ ಮಾಡಿದ್ರಿ. ಆ ಇನ್ನೇ ಸ್ವಲ್ಪ ದಿವಸ ಹೋದ್ರೆ ನಡೆದಾಡ್ತೀರಿ. ಆ
ಹ್ಞೂ ನಡಿತಾಳ್ರಿ, ಜಲ್ದಿ ನಡಿತಾಳ ಅನ್ಸಕತ್ತೈತಿ. ಅದಿರ್ಲಿ, ಅತ್ತೆಯವ್ರೇನಾದ್ರು ಫೋನ್ ಮಾಡಿದ್ರ?
ಇಲ್ಲ, ಮಾಡಿಲ್ಲ ನೋಡ, ಎರಡು ದಿನ ಆತು. ನಾನು ಮಾಡಿದ್ರೆ not reachable not reachable ಅಂತ ಹೇಳಿ ಬರಕತ್ತೈತೆ ಅವ್ರ ಫೋನ್. ಏನಪ್ಪ ನಮ್ಮ ಊರಾಗ ಹಂಗೆ ಆ, ಇದು ಅವರು ಅವ್ರ ಊರಾಗ ಹಂಗೆ ನೆಟ್ವರ್ಕ್ ಎಲ್ಲ ಸಿಗ್ತೈತೆ ಬಿಡು. ಎಲ್ಲಿ ಹೋಗಿ ಹೇಳೇನೋ. ಅಲ್ಲ, ಕರೆ ಕರೆಗೂ ಮದ್ವೆ ಅಂತ ಹೋಗಿದಾಳ ಏನೋ ಅಂತ ಡೌಟ್ ಬರಕತ್ತೈತೆ ನನಗೆ.
ಹ್ಞೂನ್ರಿ, ನಾನು ಯಾಕೋ ಹೇಳಲಿಲ್ಲ ನಿಮ್ಗೆ, ನನಗೂ ಹಂಗೆ ಅನ್ಸಕತ್ತಿತ್ತು. ನಂಗೆ ಅವ್ರ ಮದ್ವೆ ಅಂತ ಹೇಳ್ಕೊಂಡು ಹೋದಂಗಿಲ್ಲ, ಮದ್ವೆ ಅಂತ ಹೇಳಿ ಸುಳ್ಳು ಹೇಳೆಲ್ಲ ಹೋಗಿದಾರೇನೋ ರೀ. ರಂಗ ರಂಗನ್ನ ನೋಡಕ್ ಹೋಗಿದಾರ ಹೆಂಗೆ?
ಏನ ರಂಗನ್ನ? ಏ ಅವ ಎಲ್ಲಿದ್ದಾನಂತ ತಿಳ್ಕೊಂಡು ಅವಾಗ ಎಲ್ಲಿ ಗೊತ್ತ? ಊರಿಗೆ ಹೋಗಿರ್ಬೇಕು, ಮೊಬೈಲ್ ಏನೋ ಚಾರ್ಜ್ ಮಾಡಿಲ್ಲ ಏನೋ, ಅದಕ್ಕೆ ಹಂಗೆ ಬಡ್ಕೊಳಕತ್ತೈತದು. ಹೋಗ್ಲಿ ಬಿಡು, ಬರ್ತಾಳಲ್ಲ ನಾಳೆ, ಇವತ್ತು ಬರ್ತೀನಿ ಅಂತ ಹೇಳಿದ್ಲಲ್ಲ.
ಹಾ, ಇನ್ ಸಂಜೆ ಮುಂದೆ ಬರ್ತೀನಿ ಅಂತ ಹೇಳಿದ್ರ ಬರ್ಬೋದು.
ಆತಾತ, ನಾನು ಸೂರ್ಯ ಕರ್ಕೊಂಬರ್ತೀನಿ ಅಂಗನವಾಡಿಗೆ ಹೋಗಾತ.
ಆತಾತ್, ಕರ್ಕೊಂಬರ್ರಿ. ಬಾರವ್ವ ನನ್ನ ಮಹಾರಾಣಿ, ಆ ನಿನಗಿನ್ನು ಮಮ್ಮು ತಿನ್ನಿಸ್ಬೇಕ, ದುಡ್ಡು ಕುಡಿಸ್ಬೇಕು, ತೊಟ್ಲಲ್ಲಿ ಹಾಕಿ ಜೋಕಾಲಿ ಜೋಲಿ ಜೋಲಿ ಅಂತ ತೂಗಿ ಮಲಗಿಸ್ಬೇಕು. ಆ ಒಂದ್ ಜಂಪ್ ನಿದ್ದೆ ಹೊಡಿ, ನಿಮ್ಮ ಅಣ್ಣ ಬಂದ್ಮೇಲೆ ಆಟ ಆಡ್ಕೊಳ್ಳುವಂತಿ. ಬಾ ಮಗಳ, ಬಾಳ ಬಂಗಾರಿ, ಬಾರಿ ನನ್ನ ಬಂಗಾರಿ. ಅಯ್ಯೇನಾಗುತ್ತಾಳ, ಇನ್ನು ಹಲ್ಲು ಮೂಡಿಲ್ಲ, ಇಲ್ಲಾಂದ್ರೆ ಮುತ್ತುಗಳು ಉದುರು ಬಿಡ್ತಿದ್ವು. ಹಾ ನಡಿ ನಡಿ.
ಯಮ್ಮ, ಎದಕ್ಕಾಳಕತ್ತಿ? ಸಮಾಧಾನ ಮಾಡ್ಕೋ.
ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ? ನನ್ನ ಮನ್ಸಿಗೆ ಎಷ್ಟು ನೋವಾಗತೈತಿ. ರೇಖಾ, ಚಂದ್ರು ಹೊಕ್ಕಿರೇನ್ ನನ್ ಬಿಟ್ಟೆ? ಅಲ್ರಿ ಅಮ್ಮ, ನೀವ್ ಅಂದ್ರಿ ಮತ್ತ ನಾಲ್ಕು ದಿನ ಊರಾಗ ಕೆಲಸ ಐತಿ, ನನ್ ಮಗನಿಗೆ ಕರ್ಕೊಂಡು ಹೋಗ್ತೀನಿ, ಹಂಗೆ ಕಳ್ಸ್ಕೊಡ್ತೀನಿ ಅಂತ ಹೇಳ್ಕೊಂಡೆ. ಈಗ ನೋಡಿದ್ರ ಮತ್ತೆ ಎಂದೂ ಈ ಕಡೆ ಕಳ್ಸ್ಕೊಡಂಗಿಲ್ಲ ಅಂತ ಹೇಳಕತ್ತೀರಿ. ಏನ್ರಿ ಇದು? ಅದು ಅಲ್ದೆ ಈಕಿನೂ ಕರ್ಕೊಂಡು ಹೋಗ್ತೀನಿ ಅಂತೀರಿ. ಇಲ್ರಿ, ನೀವು ಬೇಜಾರ್ ಮಾಡ್ಕೋಬೇಡ್ರಿ, ನನಗೂ ಅರ್ಥ ಆಕೈತಿ. ಇಟ್ ದಿನ ನಿಮ್ ಜೊತೆಗೆ ಇದ್ರಿ ಇವ್ರ, ಈಗ ಸಡನ್ ಆಗಿ ಅಂತ ಹೇಳ್ಕೊಂಡ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಯಾರಿಗಾದ್ರೂ ಆಗತ್ತ ಆಗೇ ಆಕೈತ್ರಿ. ನನ್ನ ಮಗ ಕೆಲಸ ಇಲ್ಲ ಅಂತ ಹೇಳ್ಕೊಂಡೆ ಇಲ್ಲಿ ಬಂದ. ನಿಮ್ಮ ಅಮ್ಮಗನ ದಯೆಯಿಂದ ಅವನಿಗೊಂದು ಕೆಲಸ ಅನ್ನೋ ಸಿಕ್ತು. ಇಟ್ಟು ದಿನ ಇಲ್ಲಿ ಇದ್ದಾರಿ, ನಾನು ಅಲ್ಲಿ ಒಬ್ಬಾಕಿ ಇರ್ತೀನಿ. ಅದಕ್ಕೆ ಇಟ್ಟು ದೂರ ಬಂದ ಕೆಲಸ ಯಾಕೆ ಮಾಡ್ಬೇಕು? ಊರಲ್ಲೇ ಹೊಲ ಪಲ ಐತಿ, ಅಲ್ಲೇ ದುಡ್ಡು ತಿಂದ್ರೆ ಆಯ್ತು ಬಾರಪ್ಪ ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗಕತ್ತೀನಿ. ಏನ್ ಅನ್ಕೋಬೇಡ್ರಿ. ಅದ್ರಲ್ಲಿ ಈಕಿ ಇದ್ದಾಳಲ್ಲ, ಈಕಿನೂ ಗರ್ಭಿಣಿ, ಮತ್ತೆ ಆಕಿಗೂ ಇದು ಕುಬ್ಸ ಮಾಡ್ಬೇಕು, ಮತ್ತೆ ಬಾಳಂತನ ಅದು ಇದು ಅಂತ ಹೇಳ್ಕೊಂಡು ಎಲ್ಲ ಇರ್ತಾವಲ್ರಿ. ಅದ್ರ ಸಂಬಂಧ ನಿಮಗೆ ಯಾಕೆ ತೊಂದರೆ ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗಕತ್ತೀನ್ರಿ. ನನಗೇನ್ ತೊಂದರೆ ಇಲ್ಲ, ಏನಿಲ್ಲ ಆಗಿತ್ತು ಬಿಡ್ರಿ. ನನ್ನ ಮಗ ಸೊಸೆ ಅಂತ ಹೇಳ್ಕೊಂಡು ಅನ್ಕೊಂಡಿದ್ದೆ. ಈಗ ಇವ್ರಿಬ್ಬರನ್ನ ಬಿಟ್ಟು ಹೆಂಗಿರ್ಲಿ ನಾನು? ಮತ್ತು ಒಂಟಿಗೂಗಿ ಆದೆ ನಾನು. ಇರ್ಲಿ ಬಿಡ್ರಿ, ನೀವು ಒಬ್ಬರೇ ಇರ್ತೀರಿ ಅಂತೀರಿ, ನಿನ್ನ ಮಗ ಸೊಸೆ ನಿಮ್ಮ ಹತ್ರ ಇರೋದು ನಿಮ್ಗೂ ಒಳ್ಳೇದ ಬಿಡಿ. ಅಡ್ಡಿಲ್ಲ, ಹೋಗ್ ಬರ್ರಿ, ಹೋಗ್ ಬರ್ರಿ.
ಅಜ್ಜಿ, ಎದಕ್ಕೆ ಬೇಜಾರು ಮಾಡ್ಕೋತಿ? ನಾವೇನು ಬರಂಗಿಲ್ಲ ಏನು ಮತ್ತೆ? ನಿಂಗೆ ನೋಡ್ಬೇಕನ್ಸಿದ್ರೆ ನೀ ಬಾ, ನಂಗೆ ನೋಡ್ಬೇಕನ್ಸಿದ್ರೆ ನಾವಿಬ್ರು ಬರ್ತೀವಿ. ನೀ ಬೇಜಾರಾಗಬೇಡ, ನಿಂಗೆ ಹಂಗೆ ಕಣ್ಣೀರು ಹಾಕ್ಬೇಡ ಅಜ್ಜಿ, ನಂಗೆ ಭಾಳ ಬೇಜಾರಾಕೈತಿ.
ಇಲ್ಲ ಮಗಳ, ಹೋಗ್ಬಾ, ನಾನು ಮರಿಬೇಡ. ಆ? ಇದು ನಿನ್ ಕೂಸು ಹುಟ್ಟಿದ್ರೆ ನಂಗೆ ಕರಿ, ಫೋನ್ ಹಚ್ತಾ ಇರ ಅವಾಗ ಅವಾಗ. ಹಾ, ನೀವು ಒಟ್ಟು ಬಿಟ್ಟು ಹೋಗೋದು ನಂಗೆ ಎಷ್ಟು ಬೇಜಾರಾಗತ್ತೈತೆ ಗೊತ್ತ? ಯಾಕೋ ಮನ್ಸೇ ಒಪ್ಪುವಲ್ದು ಕಳಿಸ್ಕೊಡಕ್ಕೆ. ಏನ್ ಮಾಡ್ಲಿ, ನೀವು ಹೋಗ್ಲೇಬೇಕು. ಹ್ಮ್ ಮನ್ಸು ಒಪ್ಪವಲ್ದಂತ ಈಕೆ ಮಾಡೋದು ಘನಕಾರ್ಯ ಕೇಳಿದ್ರೆ ನೀನೇ ಜಾಡ್ಸ್ ಬದಿತಿ. ಹ್ಮ್ ಹೋದ್ರೆ ನಮ್ಮೂರಿಗೆ ಸೀದಾ ಬಂದು ಬೀಳ್ತಾಳೆ ನೋಡು.
ಅಯ್ಯೋ ಅಷ್ಟೇ ಅಜ್ಜಿ, ಇಲ್ಲ ನಾ ದಿನ ಫೋನ್ ಹಚ್ತೀನಿ ತಗೋರಿ. ಇದು ರಾಜೇಶಣ್ಣ, ಅಜ್ಜಿನ ಚೆನ್ನಾಗಿ ನೋಡ್ಕೊಳ್ರಿ. ಹಾಂ, ನೀವು ಕೆಲಸ ಕೆಲಸ ಅಂತ ಹೇಳ್ಕೊಂಡು ಅಜ್ಜಿ ಮೇಲೆ ಲಕ್ಷ್ಯ ಕೊಡದೇ ಇರಬೇಡ್ರಿ, ಅವ್ರನ್ನ ಸರಿ ನೋಡ್ಕೊಳ್ರಿ. ಅಜ್ಜಿ ನಾ ಫೋನ್ ಹಚ್ತೀನಿ, ನೀ ಬೇಜಾರು ಮಾಡಬೇಡ ಆತ. ಏನಾರು ನೋಡ್ಬೇಕು ಅನ್ಸಿದ್ರು ಬಂದು ನೋಡ್ಕೊಂಡು ಹೋಗ್ತೀನಿ, ನೀ ಏನು ಬೇಜಾರು ಮಾಡ್ಕೋಬೇಡ.
ಹ್ಞೂ ಅಜ್ಜಿ, ನೀ ಬೇಜಾರು ಮಾಡ್ಕೋಬೇಡ. ನೀನ್ ಕಣ್ಣೀರ್ ಹಾಕ್ರೆ ನಮ್ಮ ಮನ್ಸಿಗೆ ಭಾಳ ನೋವಾಕೈತಿ. ರಾಜೇಶ, ನಿಮ್ಮ ಅಜ್ಜಿನ ಚಲೋ ನೋಡ್ಕೊ ಆತ. ನಾವು ಫೋನ್ ಹಚ್ತಾ ಇರ್ತೀವಿ ಅವಾಗ ಅವಾಗ. ಹಾ ಆಯ್ತು.
ಹೋಗೋಣ, ಟೈಮ್ ಆಯ್ತು. ಮತ್ತೆ ಎರಡೇ ಬಸ್ ಅಂತೀರಿ, ಈಗ ಒಂದು ಹತ್ತು ಗಂಟೆಗೆ ಐತಿ ಬಸ್ ಇಲ್ಲಿಂದ, ಅದು ಬಿಟ್ರೆ ಸಂಜೆನೇ ಐತಿ. ನಡೀರಿ ಹೋಗುವ.
ಹ್ಞೂ ಬೇ ಅಜ್ಜಿ, ಬರ್ತೀನಿ. ರಾಜೇಶ, ಬರ್ತೀನಿ.
ಅಣ್ಣ ಹೋಗಿ ಬರ್ತೀನಿ. ಅಜ್ಜಿ ಬೇಜಾರು ಮಾಡಬೇಡ, ಬರ್ತಾ ಇರ್ತೀನಿ ನಾನು. ಹಾಂ, ಫೋನ್ ಹಚ್ತಾ ಇರ್ತೀನಿ, ಬೇಜಾರು ಮಾಡ್ಕೋಬೇಡ. ಬರಲಿ.
ಆಯ್ತು, ಹೋಗ್ ಬರ್ರಿ.
ಅಯ್ಯೋ, ಈ ಮುದುಕಿದ ನಾಟಕ ನೋಡೋಕ್ಕಾಗವಲ್ದು. ಅಯ್ಯೋ ದೇವ್ರೆ, ಇವರಿಬ್ಬರ ಬಗ್ಗೆ ಗೊತ್ತಾದ್ರೆ ಹ್ಮ್, ನೀನೇ ಮನೇಲಿ ಇಟ್ಕೊಳ್ಳೋದಿಲ್ಲ, ಓಡಿಸ್ಬಿಡ್ತೀಯ. ಸುಮ್ಮನಿರ, ಅಳಬೇಡ.
ಅಜ್ಜಿ ಅಳ್ಬೇಡ ಅಜ್ಜಿ, ಬೇಜಾರಾಗುತ್ತೆ ನಮ್ಗೆ.
ಆಯ್ತವ, ಹೋಗ್ಬಾ, ಹುಷಾರಾಗಿ ಹೋಗ್ರಿ. ಹೋಗಿ ಮುಟ್ಟಿದ ತಕ್ಷಣ ಫೋನ್ ಹಚ್ಚಿರಿ. ಹಾ, ಹೋಗಪ್ಪ ರಾಜೇಶ, ಅಲ್ಲಿವರೆಗೆ ಬಿಟ್ಟು ಬಾ ಹೋಗ, ಬಸ್ ಸ್ಟ್ಯಾಂಡ್ವರೆಗೂ.
ಏನು ಬೇಡ ಬೇಡ ಅಜ್ಜಿ, ಈಗ ನಾವು ಓದಕ್ಕೆ ನಿಂಗೆ ಬೇಜಾರಾಗಿ ಇರ್ತೈತಿ, ಮತ್ತು ಒಬ್ಬಕ್ಕೆ ಅಳ್ತಾ ಕುಂದಿರ್ತಿ. ಬೇಡ ರಾಜೇಶ, ನಾವೇ ಹೋಗ್ತೀವಿ. ಆ, ನೀ ಇಲ್ಲೇ ಇರು ಅಜ್ಜಿ ಜೊತೆ, ಆಯ್ತು? ಹಾ ಆತು, ಹೋಗ್ ಬರ್ರಿ. ಅಜ್ಜಿ, ಆದಟ್ ಬೇಗ ನಿಮ್ಮ ಮೊಮ್ಮಗನಿಗೆ ಒಂದು ಹುಡುಗಿ ಹುಡ್ಕಿ ಮದ್ವೆ ಮಾಡ್ರಿ, ಅವಾಗ ನಿಮಗೂ ಬೇಜಾರು ಕಳೀತೈತಿ, ಆಯ್ತಾ?
ಹ್ಞೂನಪ್ಪ, ಆತ್.
ಬರ್ತೀವಿ.
ಹ್ಮ್ ಬ್ಯಾಗ್ ಬ್ಯಾಗ್ ಎಲ್ಲೈತಿ?
ಆಗಲೇ ಹೊರಗಿಟ್ಟಿದ್ದೆ, ತಗೊಂಡು ಹೋಗ್ತೀವಿ ತಗೋ. ಅಜ್ಜಿ ಬೇಜಾರು ಮಾಡ್ಕೋಬೇಡ, ನೀ ಬರಬೇಡ, ನೀನು ನೋಡ್ರೆ ನಂಗೆ ಬೇಜಾರಾಕೈತಿ. ಹಾಂ, ನಾ ಫೋನ್ ಹಚ್ತೀನಿ, ನೀ ಬೇಜಾರು ಮಾಡ್ಕೋಬೇಡ ಆಯ್ತಾ? ಬರ್ತೀನಿ ಅಣ್ಣ, ಬರ್ತೀನಿ.
ಹ್ಞೂನವ, ಹೋಗ್ಬಾ.
ಹೊಂಟ್ರು ಇವ್ರು ಯಾರೋ ಏನೋ. ಇವ್ರು ಹೋಗುವಾಗ ಎಷ್ಟು ನೋವಾಗಕತ್ತೈತಿ ನನ್ನ ಮನ್ಸಿಗೆ. ಇಷ್ಟು ದಿನ ಇಲ್ಲೇ ಇದ್ರಲ್ಲ, ನಾನು ನನ್ನ ಮಗ ನನ್ನ ಸೊಸೆನೇ ಅಂತ ಅನ್ಕೊಂಡಿದ್ದೆ. ಅಯ್ಯೋ ದೇವ್ರೆ, ಎಷ್ಟು ಮನ್ಸಿಗೆ ನೋವಾಗಕತ್ತೈತಿ ರಾಜೇಶ.
ಅಜ್ಜಿ, ನೀ ಈ ಥರ ಅಳಬೇಡ ಅಜ್ಜಿ, ನೋಡೋಕ್ಕಾಗಂಗಿಲ್ಲ ನನಗೆ. ನಡಿ ನಡಿ, ನೀನು ಮೊದ್ಲೇ ಹಂಗಿದ್ದೆ ಹಂಗೆ ಇರು. ಅವ್ರು ಯಾರೋ ಏನೋ ಗೊತ್ತಿಲ್ಲ, ಇಷ್ಟೊಂದು ಹಚ್ಕೋಬೇಕೇನು ನೀನು? ಆ ಬಿಟ್ಟು ಬಿಡು, ಫೋನ್ ಹಚ್ತೀನಿ ಅಂತ ಹೇಳಾರಲ್ಲ.
ನೀನೇನಪ್ಪ ಕೆಲ್ಸಕ್ಕೆ ಹೋಗ್ತಿದ್ದೆ ಬರ್ತಿದ್ದೆ, ನಿಂಗೆ ನನ್ನ ಕಷ್ಟ ಏನು ಗೊತ್ತಿತ್ತು? ನಿಂಗೆ ಏನೇನು ಪ್ರಯೋಜನವಿಲ್ಲ ಬಿಡು. ಅವ್ರು ಯಾರಾದ್ರೇನು, ಇಷ್ಟು ದಿನ ನಮ್ಮ ಮನೇಲಿ ಇದ್ರಲ್ಲ, ಅದ್ರ ಸಂಬಂಧ ಅದ್ರ ಸಂಬಂಧನೇ ನನಗೆ ಒಂಥರ ಅನ್ಸಕತ್ತೈತಿ ಮನ್ಸಿಗೆ. ಹೋಗ್ಲಿ ಬಿಡು.
ಎದೇಳು ಎದೇಳು, ಅಳ್ಬೇಡ, ಹತ್ಕೊಂತ ಕುತ್ಕೊಂಡ್ಬೇಡ ಹೇಳು ಹೇಳು ಹೇಳು. ನಾನು ಇವತ್ತು ರಜೆ ಮಾಡೀನಿ, ಕೆಲ್ಸಕ್ಕೆ ಹೋಗಂಗಿಲ್ಲ. ನಂಗೂ ಗೊತ್ತಿತ್ತು ನೀನು ಈ ಥರ ಮನ್ಸಿಗೆ ಹಚ್ಕೊಂಡು ಕುತ್ಕೊಂತಿ ಅಂತ, ಅದಕ್ಕೆ ಒಬ್ಬ ಕೀರ್ತಿ ಅಂತ ಕೊಂಡ ರಜೆ ಮಾಡಿ.